ಹಲೋ ಫ್ರೆಂಡ್ಸ್, ನಿಮಗೆ ಮತ್ತೆ ಸ್ವಾಗತ ನಿಮ್ಮ ಅಕ್ವೇರಿಯಂ ಚಾನಲ್ ಕೆ ಎಸ್ Aquariums. ಇವತ್ತು ನಾವು ಮಾತಾಡ್ತಾ ಇದ್ದೀವಿ ಸಿಚ್ಲೆಟ್ಸ್ ಬಗ್ಗೆ. ಸಿಚ್ಲೆಟ್ಸ್ ಅಪ್ಡೇಟ್ ಕೊಡ್ತಾ ಇದ್ದೀವಿ ಮತ್ತು ರೀಸೆಂಟಾಗಿ ನಾವು ಪೀಕಾಕ್ ಬಾಸ್ ಆ್ಯಡ್ ಮಾಡಿದ್ದೀವಿ, ಅದಕ್ಕೂ ಕೂಡ ಅಪ್ಡೇಟ್ ಕೊಡ್ತೀವಿ. ಆಲ್ರೆಡಿ ಒಂದು ತಿಂಗಳ ಹಿಂದೆ ನಾವು ಸಿಟ್ಲೆಟ್ಸ್ನ ಆ್ಯಡ್ ಮಾಡಿದ್ದು. ಇವಾಗ ಸ್ಥಿತಿ ಹೆಂಗಿದೆ ಮತ್ತು ಯಾವ ಥರ ನಾವು ಕೇರ್ ಮಾಡ್ತಾ ಇದ್ದೀವಿ, ಏನು ಫುಡ್ಡನ್ನು ನಾವು ಫೀಡ್ ಮಾಡ್ತಾ ಇದ್ದೀವಿ. ಈ ನೋಡಿ, ಆ, ಈಜಾಡ್ತದೆ ಫಿಶಸ್ಸು, ನೀರಲ್ಲಿ ಈಜಾಡ್ತಿರೋ ಕಾಣ್ತಾನೆ ಇಲ್ಲ. ಯಾಕಂದರೆ ನೀರು ಕ್ಲೀನರ್ ಕ್ಲಿಯರ್ ಇದೆ, ಅದಕ್ಕೋಸ್ಕರ ಯಾವ ಥರ ಕಾಣ್ತಾ ಅಂದರೆ ಗಾಳಿಯಲ್ಲಿ ಈಜಾಡ್ತಿರೋ ಕಾಣ್ತದೆ, ನೀರಲ್ಲಿ ಈಜಾಡ್ತಿರೋ ಕಾಣ್ತಾನೆ ಇಲ್ಲ. ಸೊ ಆ ಥರ ನಿಮ್ಮ ಟ್ಯಾಂಕಿನ ಕೂಡ ನೀವು ಈಸಿಯಾಗಿ ಯಾವ ಥರ ನೀರನ್ನು ಕ್ಲೀನ್ ಇಡಬಹುದು, ಅದರಿಂದ ಫಿಶಸ್ಸು ಕ್ವಾಲಿಟಿ ಹೆಲ್ತು ಗ್ರೋ ಆಗುತ್ತೆ. ಸೊ ಅದೆಲ್ಲ ಡೀಟೇಲ್ಸ್ ಆಗಿ ಇವತ್ತು ನಾವು ವೀಡಿಯೋಲಿ ಮಾತಾಡೋಣ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಲೋ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಮತ್ತೆ ಸ್ವಾಗತ ನಿಮ್ಮ ಅಕ್ವೇರಿಯಂ ಚಾನಲ್. ಇವತ್ತು ನಾನು ಅಪ್ಡೇಟ್ ಮಾಡ್ತಾ ಇದ್ದೀನಿ ನಮ್ಮ cichlid tank setup. Cichlid tanks ನೀವು ನೋಡಿದಂಗೆ ಆಲ್ರೆಡಿ ನೋಡಿ, ಸಿಚ್ಲೆಟ್ ಟ್ಯಾಂಕ್ ನಾನು two feet by two feet by two feet tank ಇದು. ಮೊದಲು ಮರೀನ್ ಟ್ಯಾಂಕ್ ಇತ್ತು, ಮರೀನ್ ಟ್ಯಾಂಕ್ ಅನ್ನು ನಾನು ಈಗ ಸಿಚ್ಲೆಟ್ ಟ್ಯಾಂಕ್ ಕನ್ವರ್ಟ್ ಮಾಡಿಬಿಟ್ಟಿದ್ದೀನಿ. ಬಹಳ ಜನ ಕೇಳ್ತಾರೆ ಸರ್, ಬಿಗಿನರ್ಸ್ ಇಡ್ಬೋದಾ ಅಂತ. ಆಕ್ಚುಲಿ ಬಿಗಿನರ್ಸ್ ಫಿಶಸ್ ಅಲ್ಲ ಇದು, ಯಾಕಂದ್ರೆ ಇದಕ್ಕೆ ಮೇಂಟೆನೆನ್ಸ್ ಕಾಸ್ಟ್ ಜಾಸ್ತಿ ಆಗುತ್ತೆ, ಫೀಡಿಂಗ್ ಕಾಸ್ಟ್ ಜಾಸ್ತಿ ಆಗುತ್ತೆ, ಮತ್ತೆ ಇದಕ್ಕೆ ಹೀಟರ್ ಯಾವಾಗಲೂ ಹಾಕ್ಲೇಬೇಕು, ಜಾಸ್ತಿ ಹೈಡಿಂಗ್ ಪ್ಲೇಸ್ ಬೇಕು. ಯಾಕಂದ್ರೆ ಎಷ್ಟು ಜಾಸ್ತಿ ಹೈಡಿಂಗ್ ಪ್ಲೇಸ್ ಇರುತ್ತೋ ಅಷ್ಟು ಫಿಶಸ್ ಆಕ್ಟಿವ್ ಆಗಿರುತ್ತೆ. ಕೆಲವೊಮ್ಮೆ ಏನ್ ಮಾಡ್ತಾರೆ ಜನರು, ತಗೊಂಡ್ ಬಂದು ಒಂದ್ ಫೀಟ್ ಅಲ್ಲಿ ಒಂದೂವರೆ ಅಡಿ ಟ್ಯಾಂಕ್ ಅಲ್ಲಿ ಇಡ್ತಾರೆ, ಜಾಸ್ತಿ ಹೈಡಿಂಗ್ ಪ್ಲೇಸ್ ಇರಲ್ಲ, ಒಂದೇ ಒಂದು ಟ್ಯಾಂಕ್ ಇಡ್ತಾರೆ. ಆದ್ರೆ ಇದು ಕಿತ್ತಾಡ್ಕೊಂಡು ಸು- ಒಂದಕ್ಕೊಂದು ಸತ್ತೋಗ್ಬಿಡುತ್ತೆ. ಯಾಕಂದ್ರೆ ಇದು ರಾಜ ಮಹಾರಾಜ ಯಾವ ತರ ತಮ್ಮ ಜಾಗಕ್ಕೋಸ್ಕರ ಜಗಳ ಆಡ್ತಾ ಇದ್ರು, ಹಂಗೆ ಸತ್ತೋದ್ರು. ಅಕ್ವೈರ್ ಮಾಡಿ ಮಾಡಿ ಕೆಲವರು ಕೆಲವರು ಸೋತ್ರು, ಕೆಲವರು ಗೆದ್ರು. ಆ ತರ ಇದು ಕೂಡ ಸಿಟ್ಲೆಟ್ ಟ್ಯಾಂಕ್ಸ್ ಬಂದು ಟೆರಿಟರಿಯಲ್ ಫಿಶಸ್, ತಮ್ಮ ಜಾಗಕ್ಕೋಸ್ಕರ ಜಗಳ ಆಡ್ತಾರೆ. ಒಂದು ಜಾಗ ಅಕ್ವೈರ್ ಮಾಡ್ಕೊಂತಾರೆ ಈ ಕಾರ್ನರ್ ಅನ್ಕೊಳ್ಳಿ ಎಕ್ಸಾಂಪಲ್, ಬೇರೆ ಫಿಶಸ್ ಆ ಕಡೆ ಬರಕ್ ಪ್ರಯತ್ನ ಮಾಡಿದ್ರೆ ಅದಕ್ಕೆ ಅಟ್ಯಾಕ್ ಮಾಡ್ಬಿಡುತ್ತೆ. ಈವನ್ ನಾಲ್ಕೈದು ಫಿಶಸ್ ಸೇರಿ ಕೊಂದಾಗ್ ಬಿಡ್ತಾರೆ. ಸೊ ಆ ತರ ಆಗುತ್ತೆ. ಸೊ ಅದಕ್ಕೋಸ್ಕರ ಸಿಟ್ಲೆಟ್ಸ್ ಫಿಶಸ್ ನೀವು ಇಡ್ತಾ ಇದ್ರೆ ಎರಡು ಚಿದನ್ ಎರಡು ಮಾತನ್ನ ಆ, ನೀವು ಮೈಂಡಲ್ಲಿ ಇಟ್ಕೊಬೇಕು. ಮೊದಲು ಹೈಡಿಂಗ್ ಪ್ಲೇಸ್ ಜಾಸ್ತಿ ಇರಬೇಕು. ಎಷ್ಟು ಜಾಸ್ತಿ ಹೈಡಿಂಗ್ ಪ್ಲೇಸ್ ಬಚ್ಚುಗಳ ಸ್ಥಳ ಇಡ್ತೀರಾ ಅಷ್ಟು ಒಳ್ಳೇದು. ಟ್ಯಾಂಕಿನ ಮೂವತ್ತು ಪರ್ಸೆಂಟ್ ಅಷ್ಟು ಭಾಗ ನೀವು ನಿಮ್ಮ ಟ್ಯಾಂಕ್ನ ಕನ್ವರ್ಟ್ ಮಾಡಬೇಕು ಹೈಡಿಂಗ್ ಪ್ಲೇಸ್. ಎರಡನೇ ಟೈಮ್ ಟು ಟೈಮ್ ಫೀಡಿಂಗ್ ಕೊಡಬೇಕು. ಯಾಕಂದ್ರೆ ಜಾಸ್ತಿ ಇವ್ರಿಗೆ ಹಸು ಆಗ್ಬಿಟ್ರೆ ಒಂದಕ್ಕೊಂದು ಕೊ- ಜಗಳ ಸ್ಟಾರ್ಟ್ ಮಾಡ್ತಾರೆ, ಅಗ್ರೆಷನ್ ತೋರ್ಸಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಯಾವ ಯಾವಾಗಲೂ ಹೈಡಿಂಗ್ ಪ್ಲೇಸ್ ಜಾಸ್ತಿ ಹಾಕಿರಿ. ಎಷ್ಟು ಜಾಸ್ತಿ ಹೈಡಿಂಗ್ ಪ್ಲೇಸ್, ಅದ್ರ ಜೊತೆಗೆ ಯಾವಾಗಲೂ ಟೈಮ್ ಟೈಮಿಗೆ ನೀವು ಫೀಡ್ ಮಾಡಿ. ಯಾವಾಗ ನೀವು ಟೈಮ್ ಟೈಮ್ ಫೀಡ್ ಮಾಡ್ತಾ ಇರ್ತಾರೋ ಅಷ್ಟು ಆರಾಮಾಗಿರ್ತಾರೆ, ಆಕ್ಟಿವ್ ಆಗಿರ್ತಾರೆ, ಬೇರೆ ಕೋರ್ ಅಟ್ಯಾಕ್ ಮಾಡಕ್ ಹೋಗಲ್ಲ, ಹೆಲ್ತಿ ಆಗಿರ್ತಾರೆ. ಆದ್ರೆ ನೀವು ಟೈಮ್ ಟೈಮ್ ಫೀಡ್ ಮಾಡಿಲ್ಲ ಅಂದ್ರೆ ಬೇರೆ ಒಂದು ಒಂದಕ್ಕೊಂದು ಜಗಳ ಆಡ್ತಾನೆ ಇರ್ತಾರೆ. ಸೊ ಯಾ ಅದಕ್ಕೋಸ್ಕರ ಡೈಲಿ ಅಟ್ಲೀಸ್ಟ್ ಎರಡು ಟೈಮ್ ನೀವು ಫೀಡ್ ಮಾಡಲೇಬೇಕು. ಟೂ ಟೈಮ್ ಫೀಡ್ ಮಾಡ್ತಾ ಇದ್ರೆ ಅದು ಅಗ್ರೆಷನ್ ತೋರಿಸಲ್ಲ. ಅಟ್ಲೀಸ್ಟ್ ಒಂದ ಒನ್ ಟೈಮ್ ಆದ್ರೂ ನೀವು ಫೀಡ್ ಮಾಡಲೇಬೇಕು. ಸೊ ಒಳ್ಳೆ ಕ್ವಾಲಿಟಿ ಫುಡ್ ಫೀಡ್ ಕೊಡಿ. ನಾನು ನೋಡಿ ಇಲ್ಲಿ ಸಿಟ್ಲೆಟ್ಸ್ ಫುಡ್ ಬರುತ್ತಲ್ಲ, ಪೀಕಾಕ್ ಅದು ಪರ್ಲ್ ಪೆಲೆಟ್ಸ್, ಅದು ಫೀಡ್ ಮಾಡ್ತಾ ಇದೀನಿ. ಸೊ ಇಲ್ಲಿ ನೋಡ್ಬೋದು ನಾನು ಬ್ಲಡ್ ವಾರ್ಮ್ ಫೀಡ್ ಮಾಡ್ತೇನೆ. ಬ್ಲಡ್ ವಾರ್ಮ್ ಸ್ಟಿಕ್ ಇದು. ನಾರ್ಮಲಿ ಬ್ಲಡ್ ವಾರ್ಮ್ಸ್ ತಗೊಂಡ್ರೆ ಅದು ತಗೊಂಡೋಗಕ್ಕೆ ನೀವು ಫೀಡ್ ಮಾಡೋಕ್ಕೆ ಫ್ರಿಜಲ್ಲಿ ಇಕ್ಬೇಕು. Blood worm stick, blood worms ನೀವು ಫ್ರೋಸನ್ ಸಿಗುತ್ತಲ್ಲ, ಅದು ವಾಸನೆ ಬರ್ತಾ ಇರುತ್ತೆ, ಫ್ರಿಜಲ್ಲಿ ಇಡೋಕ್ಕಾಗಲ್ಲ. ಲೈವ್ ತಗೊಂಬಂದ್ರೆ ಎರಡು ಮೂರು ದಿನ ದಿನ ಮೇಲೆ ಇಡೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಏನ್ ಮಾಡ್ಬೇಕು ನೀವು, ಈ ತರ ಬ್ಲಡ್ ವಾರ್ಮ್ ಸ್ಟಿಕ್ ಸಿಗತ್ತೆ. ಅಟ್ಲೀಸ್ಟ್ ನೀವು ಎರಡು ವರ್ಷ ತನಕ ಇದ್ದಿ ಆರಾಮಾಗಿ ಹಾಕ್ಬೋದು. ನೀವು ನೋಡಿ, ನಾ ಎಲ್ಲ ಫಿಶಸ್ ತಿಂತಾ ಇದೆ, ಜೊತೆಗೆ ಪೀಕಾಕ್ ಬಾಸು ಕೂಡ ತಿಂತಾ ಇದೆ. ಎಲ್ಲ ಮೋನ್ಸ್ಟರ್ ಫಿಶಸ್ ಆರಾಮಾಗಿ ಕೊಡ್ಬೋದು. ಸಿಂಕಿಂಗ್ ಪೆಲೆಟ್ಸು ಹೋಗಿ ಕೆಳಗಡೆ ಕೂತ್ಕೊಳ್ಳುತ್ತೆ, ಆರಾಮಾಗಿ ಎಲ್ಲ ಫಿಶಸ್ ತಿನ್ನತ್ತೆ. ಒಳ್ಳೆ ಫೀಡಿಂಗು ಕೂಡ ಇದು, ಮತ್ತೆ ನ್ಯಾಚುರಲ್ ಕಲರ್ ನಿಮಗೆ ಫಿಶಸ್ಗೆ ಕಲರ್ ಎನ್ಹಾನ್ಸ್ ಮಾಡೋಕ್ಕೆ. ಸೊ ನೋಡಿ, ಇದು tank size two feet by two feet. ನೋಡಿ, ಇದು ಮೊದಲು ಮರೀನ್ ಟ್ಯಾಂಕ್ ಇದ್ದಿದ್ದು. ಮೊದಲು ಮರೀನ್ ಟ್ಯಾಂಕಿನ ಲೈಟ್ ಇನ್ನೂ ಯೂಸ್ ಮಾಡ್ತಾ ಇದ್ದೀನಿ. ಮತ್ತೆ ಫಿಲ್ಟರ್ ಸಿಸ್ಟಮ್ ಚೆನ್ನಾಗಿದೆ. Two feet by two feet by two feet tank.
ಟೆನ್ ಎಮ್ ಎಮ್ ಗ್ಲಾಸಲ್ಲಿ ಮಾಡಿರೋದು. ಕೆಳಗಡೆ eighteen by eighteen by eighteen inches ಒಂದು ಕ್ಯೂಬ್ ಫಿಲ್ಟರ್ ಸಿಸ್ಟಮ್ ಮಾಡಿದೀವಿ, ಸಮ್ ಫಿಲ್ಟರ್ ಅಂತ ಹೇಳ್ಬೋದು. ಜಾಸ್ತಿ ಸ್ಪಾಂಜ್ ಎಷ್ಟು ಹಾಕ್ತೀರಾ ಅಷ್ಟು ನೀರು ಕ್ಲೀನ್ ಆಗಿರುತ್ತೆ. ನೋಡಿ ಜಾಸ್ತಿ ಸ್ಪಾಂಜ್ ಹಾಕಿದೀವಿ, ನೀರು ಫಿಶಸ್ಸು ನೀರಲ್ಲಿ ಇದೆ ಅಂತ ಕಾಣೋದಿಲ್ಲ, ಏನೋ ಒಂದು ಬರೀ ಗಾಳಿಯಲ್ಲಿ ತೇಲಾಡ್ತಾ ಇದೆ ಆ ಥರ ಕಾಣ್ತಾ ಇದೆ ನೋಡಿ, ಗೊತ್ತಾಗೋದಿಲ್ಲ ನಿಮಗೆ ಎಷ್ಟು ಕ್ಲೀನ್ ಆಗಿದೆ. ಒಳ್ಳೆ ಫಿಲ್ಟರ್ ಸಿಸ್ಟಮ್ ಇದು. ಅದು ನೋಡಿ ನಾರ್ಮಲ್ ಟಾಪ್ ಫಿಲ್ಟರ್ ಯೂಸ್ ಮಾಡ್ತಾ ಇರೋದು, ನಾರ್ಮಲ್ ಫಿಲ್ಟರ್ ಅದು ಎಷ್ಟು ಗಲೀಜಾಗಿ ಕಾಣ್ತಾರೆ. ವಾರಕ್ಕೊಮ್ಮೆ ನೀರು ಚೇಂಜ್ ಮಾಡ್ತಾನೆ ಇರಬೇಕು, ಎಷ್ಟು ಇದು ಮಾಡಿದ್ರು ಮೂರೇ ಫಿಶ್ ಇರೋದು ಹಂಗು ನೋಡಿ ಹೆಂಗೆ ಕಾಣುತ್ತೆ, ಎಲ್ಲ ಡಿಪೆಂಡ್ ಆಗುತ್ತೆ. ಇದು ಫಿಲ್ಟರ್ ಸಿಸ್ಟಮ್ ಬಂದು ನಮಗೆ ಖರ್ಚು ಬಂದಿರೋದು ಒಂಬತ್ತು ಸಾವಿರ ರೂಪಾಯಿ, ಅದು ಬಂದು ಒಂಬೈನೂರು ರೂಪಾಯಿ ಫಿಲ್ಟ್ರು. ಒಂಬೈನೂರು ರೂಪಾಯಿ ಫಿಲ್ಟ್ರು ಮತ್ತೆ ಒಂಬತ್ತು ಸಾವಿರ ಫಿಲ್ಟ್ರ್ ವ್ಯತ್ಯಾಸ ಇಲ್ಲೇ ನೋಡ್ಬೋದು, ಎಷ್ಟು ಕ್ಲೀನ್ ಆಗಿ ಕಾಣುತ್ತೆ, ಎಷ್ಟು ಒಳ್ಳೆ, ಎಷ್ಟು ನೀವು ಸ್ಪೆಂಡ್ ಮಾಡ್ತೀರಾ ಫಿಲ್ಟರ್ ಮೇಲೆ ಅಷ್ಟು ನಿಮ್ಮ ಫಿಶಸ್ ಹೆಲ್ತಿ ಆಗಿರುತ್ತೆ, ಆಕ್ಟಿವ್ ಆಗಿರುತ್ತೆ. ಸೊ ಟೋಟಲ್ ಟ್ವೆಲ್ ಫಿಶಸ್ ನಾನು ತೊಗೊಂಬಂದು ಹಾಕಿದ್ದೆ. ಟ್ವೆಲ್ ಫಿಶಸ್ ಅಲ್ಲಿ ಈಗ ಟೆನ್ ಫಿಶಸ್ ಇದೆ, ಎರಡು ಫಿಶಸ್ ಸ್ವಲ್ಪ ಜಂಪ್ ಮಾಡಿ ಸತ್ತೋಯ್ತು. ಅದಕ್ಕೋಸ್ಕರ ಈಗ ಸದ್ಯಕ್ಕೆ ನಾನು ಮೇಲ್ಗಡೆ ಕ್ಯಾಪ್ ಎಲ್ಲ ಹಾಕ್ತಾ ಇದ್ದೀನಿ, ನಾರ್ಮಲ್ ಕ್ಯಾಪ್ನ ಶೀಟ್ಸ್ ಅದೇ ಇಕ್ತಾ ಇದ್ದೀನಿ. ನಾನು ಆಲ್ರೆಡಿ ಮೇಲ್ಗಡೆ ಗ್ಲಾಸ್ ಆರ್ಡರ್ ಮಾಡಿದ್ದೀನಿ, ಅಕ್ರಾಲಿಕ್ ಗ್ಲಾಸ್. ಯಾಕಂದ್ರೆ ನಾರ್ಮಲ್ ಗ್ಲಾಸ್ ಕಟ್ ಮಾಡಿ ಆರಾಮಾಗಿ ಇಡ್ಬೋದು, ಒಂದಿನ ತೊಗೊಂಡ್ ಬಂದು ಮೂರ್ ಮುನ್ನೂರು ನಾನ್ನೂರು ರೂಪಾಯಿ ಸಿಗ್ಬಿಡುತ್ತೆ. ಆದರೆ ಲಿಫ್ಟ್ ಮಾಡುವಾಗ, ತೆಗುವಾಗ, ಫೀಡ್ ಹಾಕುವಾಗ ಕೆಳಗಡೆ ಕಾಲ್ ಮೇಲೆ ಏನಾದರೂ ಬಿಲ್ ಬೀಳ್ತಾರೆ, ಜಾಸ್ತಿ ರಿಸ್ಕ್ ಆಗುತ್ತೆ. ಅದಕ್ಕೋಸ್ಕರ ಬರೀ acrylic light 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 weight ಬರುತ್ತೆ, ಅದು ಆರ್ಡರ್ ಮಾಡಿದ್ದೀನಿ. ಅದು ಬಂದ್ರೆ ಅದ್ಮೇಲೆ ಅದಾದ್ಮೇಲೆ ಏನು ಟೆನ್ಷನ್ ಇಲ್ಲ. ಸದ್ಯಕ್ಕೆ ಬರೀ ಮೇಲ್ಗಡೆ ಶೀಟ್ಸ್ ಎಲ್ಲ ಬರ್ತದೆ, ಅದಾಗ್ತದೆ. ಇಲ್ಲಾಂದ್ರೆ ಇದು ಕೂಡ ಜಂಪ್ ಮಾಡಿಬಿಡುತ್ತೆ. ಸೊ ಅದಕ್ಕೋಸ್ಕರ ನೀವು ಯಾವ್ದು ಸಿಕ್ಲೆಟ್ ಶೀಟ್ ಸಿಗ್ತಾ ಇದ್ರೆ ಮೇಲ್ಗಡೆ ಮುಸ್ಲಾ ಯಾವಾಗಲೂ ಹಾಕಿರಿ. ತ್ರೀ ಟಿಪ್ಸ್ ನಾನು ಇಂಪಾರ್ಟೆಂಟ್ ಹೇಳಕ್ಕೆ ಇಷ್ಟಪಡ್ತೀನಿ, ಆಮೇಲೆ ವಿಡಿಯೋ ಕ್ಲೋಸ್ ಮಾಡ್ತೀನಿ. ಇಂಪಾರ್ಟೆಂಟ್ಸು ಏನಂದ್ರೆ, ದೊಡ್ಡ ಟ್ಯಾಂಕ್, ಎಷ್ಟು ದೊಡ್ಡ ಟ್ಯಾಂಕ್ ಇರ್ತೀರಾ ಅಷ್ಟು ಫಿಶಸ್ ಹೆಲ್ತಿ ಆಕ್ಟಿವ್ ಆಗಿರುತ್ತೆ. ಮತ್ತೆ ಹೈಡಿಂಗ್ ಪ್ಲೇಸ್ ಜಾಸ್ತಿ ಇಡಬೇಕು. ಹೈಡಿಂಗ್ ಪ್ಲೇಸ್ ನೋಡಿ, ಎಷ್ಟು ಜಾಸ್ತಿ ಹೈಡಿಂಗ್ ಪ್ಲೇಸ್ ಇರ್ತಾ ಅಷ್ಟು ಫಿಶಸ್ ಎಲ್ಲ ಅಗ್ರೆಷನ್ ಕಮ್ಮಿ ಆಗುತ್ತೆ. ಮೂರು ದಿನ ಟೈಮ್ ಟು ಟೈಮ್ ಫೀಡಿಂಗ್ ಕೊಡಬೇಕು ಸಿಕ್ಲೆಟ್ಸ್ ಸ್ಪೆಷಲಿ. ಸಿಕ್ಲೆಟ್ಸ್ಗೆ ಟೈಮ್ ಟು ಟೈಮ್ ನೀವು ಫೀಡ್ ಮಾಡ್ತಾ ಇದ್ರೆ ಫಿಶಸ್ ಅಗ್ರೆಷನ್ ತೋರಿಸಲ್ಲ, ಒಂದಕ್ಕೊಂದು ಆರಾಮಾಗಿರುತ್ತೆ. ಇಲ್ಲ ಅಂದ್ರೆ ನಾರ್ಮಲ್ ಓಪನ್ ಟ್ಯಾಂಕ್ ಅಲ್ಲಿ ಇಡಿದ್ರೆ ಒಂದಕ್ಕೊಂದು ಜಗಳ ಆಡ್ತಾನೆ ಇರ್ತವೆ, ಅಟ್ಯಾಕ್ ಮಾಡ್ತಾನೆ ಇರ್ತಾರೆ, ಒಂದು ಎರಡು ದಿನಕ್ಕೊಂದು ಮೂರು ದಿನಕ್ಕೊಂದು ಸತ್ತೋಗ್ತಾನೆ ಇರ್ತದೆ. ಸೊ ಅದಕ್ಕೋಸ್ಕರ ಈ ಟಿಪ್ಸ್ ಅನ್ನ ಫಾಲೋ ಮಾಡ್ಕೊಂಡ್ರೆ ನಿಮ್ಮ ಫಿಶಸ್ಸು ಆಕ್ಟಿವ್ ಆಗುತ್ತೆ ಇರುತ್ತೆ, ಹೆಲ್ತಿ ಆಗಿರುತ್ತೆ. ಸೊ ಈ ಟ್ಯಾಂಕ್ ಎಷ್ಟು ನಿಮಗೆ ಚೆನ್ನಾಗಿ ಕಾಣ್ತದೆ ಹೇಳಿ ನೋಡಿ. ಮರೀನ್ ಟ್ಯಾಂಕ್ ಸೆಟಪ್ ಮಾಡಿದ್ದು, two feet by two feet by ಇದು ಸ್ಟ್ಯಾಂಡ್ ನಾನು ಮನೆ ಮಾಡಿಸಿದ್ದು, ನಾನೇ ನಾನೇ ಎಲ್ಲ ಇದು ಮಾಡಿದ್ದು. ನೀವು ಹೋಗಿ ವಿಡಿಯೋ ಬೇಕಾದ್ರೆ ನೋಡ್ಬೋದು. ನಾನೇ ಸ್ವತಃ ಇದು ಗ್ಲಾಸ್ ಸೆಟಪ್ ಕಟ್ ಮಾಡಿಸ್ಕೊಂಡ್ಬಂದು ಮಾಡಿದ್ದು. ಇದು ಸ್ಟ್ಯಾಂಡು ಕೂಡ, ಕೆಳಗಡೆ ಸಂಪು ಕೂಡ ಎಲ್ಲ ಮಾಡಿರೋದು. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಸಿಟ್ಲೆಟ್ಸು. ಸೊ ಬಿಗಿನರ್ಸ್ ಬಿಗಿನರ್ಸ್ಗೋಸ್ಕರ ಅಲ್ಲ ಅಂತ ನಾನು ಹೇಳ್ತೀನಿ, ಯಾಕಂದ್ರೆ ಇದು ಬಿಗಿನರ್ಸ್ ಇರ್ತಾ ಇದ್ರು ಅದಕ್ಕೆ ಜಾಸ್ತಿ ಇನ್ವೆಸ್ಟ್ಮೆಂಟ್ ಕೊಡಬೇಕು, ಜಾಸ್ತಿ ಅದಕ್ಕೆ ಟೈಮ್ ಕೊಡಬೇಕು. ಮತ್ತೆ ಬಿ ಎಲೆಕ್ಟ್ರಿಸಿಟಿ ಬಿಲ್ಲು ಕೂಡ ನಾಲ್ಕು ಲೈಟು ಮತ್ತು ಹೀಟರು ಯಾವಾಗಲೂ ಆನ್ ಇರಬೇಕು, ಫಿಲ್ಟ್ರು ಎಲ್ಲ ಇದಕ್ಕೆ ಇನ್ನೂರು ಮುನ್ನೂರು ರೂಪಾಯಿ ಫಿಲ್ಟ್ರ್ ಬರೀ. ಇನ್ನು ಇದಕ್ಕೆ ನಾವು one fifty at least current bill ಬಂದ್ಬಿಡುತ್ತೆ ಸಪ್ರೇಟು. ಸೊ ಫೀಡಿಂಗ್ ನಾಲ್ಕು ನಾನ್ನೂರು ಎಂಟುನೂರು ರೂಪಾಯಿ, ಸಾವಿರ ರೂಪಾಯಿ ಖರ್ಚು ನೀವು ಮಾಡಂಗಿದ್ರೆ ತಿಂಗಳಿಗೆ ಆರಾಮಾಗಿ ನೀಡ್ಬೋದು. ಇಲ್ಲಾಂದ್ರೆ ಆ ಥರ ಯಾವ್ದಾದ್ರು ಫಿಶ್ ಆರಾಮಾಗಿ ಇಟ್ಕೊಳ್ಳಿ ಅಷ್ಟೇ.
ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ಥರ ಬಹಳಷ್ಟು ವಿಡಿಯೋ ನಮ್ಮ ಚಾನಲ್ ಬರ್ತಾ ಇರುತ್ತೆ. I hope ಈ ವಿಡಿಯೋ ಇಷ್ಟ ಆಗಿರ್ಬೋದು. ಇವತ್ತಿನ ವಿಶೇಷ ಇದ್ದಿದ್ದು ಸಿಟ್ಲೆಟ್ಸ್ ಅಪ್ಡೇಟ್ ಬಗ್ಗೆ. Thank you for watching.
So ನಾನು ಯಾವ ಫುಡ್ ಫೀಡ್ ಮಾಡ್ತಾ ಇದೀನೋ ಅದು ಕೂಡ ನೀವು ತೊಗೊಬೋದು. ಲೈಕ್ ನಾನು ಬ್ಲಡ್ ವಾಮ್ ಸ್ಟಿಕ್ ಫೀಡ್ ಮಾಡ್ತಾ ಇದ್ದೀನಿ. ಬ್ಲಡ್ ವಾಮ್ ಸ್ಟಿಕ್ ಎಲ್ಲ ಥರದ ಫಿಶಸ್ಗೆ ಫೀಡ್ ಮಾಡ್ಬೋದು, ಯಾಕಂದರೆ ಸಿಂಕಿಂಗ್ ಪೆಲೆಟ್ಸ್ ಅದು ನೀರಲ್ಲಿ ಹಾಕಿದ ತಕ್ಷಣ ಕೆಳಗಡೆ ಹೋಗ್ಬಿಡುತ್ತೆ. ಸೊ ಕೆಳಗಡೆ ಅವರ ಎಲ್ಲ ಮೀನು ತಿನ್ಬಿಡುತ್ತೆ, ಮತ್ತು ಮಧ್ಯದಲ್ಲಿರೋದು ಫಿ ಮೀನುಗಳು ತಿನ್ನುತ್ತೆ. ಸಿಟ್ಲೆಟ್ಸ್ಗೆ ಮತ್ತು ಎಲ್ಲ ಫಿಶಸ್ಗೆ ಫಾಸ್ಟ್ ಕಲರೇಷನ್ ಬರೋಕ್ಕೆ ಒಳ್ಳೆ food three ninety nine rupees ಮಾತ್ರ. ಅದ್ರ ಜೊತೆಗೆ ಅದು ತೊಗೊಂಡ್ರೆ ನಿಮಗೆ ಸಿಟ್ಲೆಟ್ ಫುಡ್ ಫ್ರೀ ಸಿಗ್ತಾ ಇದೆ. ಸಿಟ್ಲೆಟ್ಸು ಕೊಡ್ಬೋದು, ಆಸ್ಕರು ಕೊಡ್ಬೋದು, ಪ್ಯಾರೆಟ್ ಫಿಶಸ್ ಕೊಡ್ಬೋದು. ಇದೆಲ್ಲ ಎರಡೂ ಫುಡ್ ತೊಗೊಂಡು ಎಲ್ಲ ಥರದ ಫಿಶಸ್ಗೆ ಫೀಡ್ ಮಾಡ್ಬೋದು. ನಾನು ಕೂಡ ಇದೇ ಫೀ ಫೀಡನ್ನು ಕೊಡ್ತಾ ಇರೋದು. ನೀವು ನೋಡಿ ಅದರಲ್ಲಿ ನೋಡಿದ್ರಲ್ಲ ವೀಡಿಯೋದಲ್ಲಿ ಯಾವ ಥರ ಫಿಶಸ್ ಪಿಕಪ್ ಮಾಡ್ತಾಯಿದೆ. ಅದು ರೀಸೆಂಟ್ಲಿ ಹದಿನೈದು ಇಪ್ಪತ್ತು ದಿವಸದಿಂದ ಅದೇ ಫೀಡ್ ಮಾಡ್ತಾ ಇರೋದು, ಒಳ್ಳೆ ರಿಸಲ್ಟ್ ಕೊಡ್ತಾ ಇದೆ. ಸೊ ನೀವು ಕೂಡ ತೊಗೊಂಡೋಗ್ಬೋದು. ಒಳ್ಳೆ ಆಫರ್ ಇದೆ ನಮ್ಮ ವೀಕ್ಷಕರಿಗೆ, ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಮಾತ್ರ. ತ್ರೀ ನೈಂಟಿ ನೈನ್ ರುಪೀಸ್ಗೆ ನಿಮಗೆ ಸಿಗ್ತಾ ಇದೆ. ಅದ್ರ ಜೊತೆಗೆ ನಿಮಗೆ ಸಿಟ್ಲೆಟ್ ಫುಡ್ ಫ್ರೀ ಸಿಗ್ತಾ ಇದೆ. ಈ ಥರ ಅವಕಾಶ, ಈ ಥರ ಒಳ್ಳೆ ಆಫರ್ ಎಲ್ಲೂ ಸಿಗೋದಿಲ್ಲ. ನಮ್ಮ ವೀಕ್ಷಕರಿಗೆ, ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಮಾತ್ರ ಸಿಗ್ತಾ ಇದೆ. ಅದಕ್ಕೋಸ್ಕರ ಕಾಂಟ್ಯಾಕ್ಟ್ ಮಾಡಿ, ಸ್ಕ್ರೀನಲ್ಲಿ ನಂಬರ್ ಬರ್ತಾ ಇದೆ. Limited offer only for our subscribers.